ಬಹಳಷ್ಟು ಯೋಗಿಗಳು, ಶಿವಯೋಗಿಗಳು, ಸಿದ್ಧರು, ಸಾಧ್ಯರು, ಮಹಂತರು, ಪ್ರಬುದ್ಧರು ಈ ನಾಡಿನೊಳಗೆ ಅವತಾರವನ್ನು ಎತ್ತಿ ಬಂದಿದ್ದಾರೆ. ಈ ನಾಡಿನೊಳಗೆ ಅವತಾರವನ್ನು ಎತ್ತಿ ಬಂದಿರತಕ್ಕಂಥ ಎಲ್ಲ ಮಹಾತ್ಮರು ಕೊಟ್ಟಿರ್ತಕ್ಕಂಥ ಸಂದೇಶ ಒಂದೇ, ನಾವು ಹೇಗೆ ಬದುಕಬೇಕು, ನಾವು ಹೇಗೆ ಇರಬೇಕು. ಹೌದಲ್ಲೇವ? ಎಲ್ಲರೂ ಅದನ್ನೇ ಹೇಳೋಗ್ಯಾರಲ್ರಿ. ನಮ್ಮಪ್ಪ ಬಸವಣ್ಣಂತರು ಹೇಳೇ ಬಿಟ್ಟ, ಕಲಬೇಡ ಕೊಲಬೇಡ ಹುಷಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಇದಿರು ಹಳಿಯಲು ಬೇಡ. ಆ ಮುಂದಿಂದ ಇದೇ ಅಂತರಂಗ ಶುದ್ಧಿ ತನ್ನ ಬನ್ನಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ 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 ಮುಂದಿನ ಹೇಳವರ್ ನೀವು ಬಹಿರಂಗ ಸುದ್ದಿ ತಲೆ ನೆತ್ತಾರೆ. ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ. ಏನು ಹೋದ್ರು ಕಲಬೇಡ ಕೊಲಬೇಡ ಹುಷಿಯ ನುಡಿಯಲು ಬೇಡ. Don't talk ಲೈ, ನೀನು ಸುಳ್ಳು ಮಾತನಾಡಬೇಡ. Keep non violence, ನೀನು ನಿನ್ನೊಳಗೆ ಅಹಿಂಸೆಯನ್ನ ಇಟ್ಕೋ, ಅವಾಗ ಮಾತ್ರ ಏ ಮಾತಾಡಂಗಿಲ್ಲ. Don't talk ಲಕವಾಯಿ, don't talk, this not place that. ಈ ಸ್ಥಳ ಅಂತದಲ್ಲ, ಸುಮ್ಮನೆ ಇರ್ಬೇಕು. ತಾಯಿ ಲಕ್ಷ ಕೊಟ್ಟು ಕೇಳಬೇಕು ನೀವೆಲ್ಲ. ಪುಣ್ಯ ನಮ್ಮನ್ನು ಸುಮ್ಮನೆ ಹುಡುಕಿ ಆಡ್ಕೊಂಡು ಬರಂಗಿಲ್ಲ, ನಾವು ಇರುವ ಭಾವದಿಂದ ಬರುತ್ತದೆ. ಅದಕ್ಕಾಗಿ ಹೇಳ್ತಾನೆ ಮನುಷ್ಯ ಎಷ್ಟು ದಿವಸ ಈ ಭೂಮಿ ತಲೆ ಮೇಲೆ ಬದುಕ್ತಾನಿವ? ಯಾರಿಗಾರ ಗೊತ್ತೈತೇನ್ರಿ ಎಷ್ಟು ದಿವಸ ಬದುಕ್ತೀರಿ? ಏಯಪ್ಪ ಅದು ಗೊತ್ತಿತ್ತರ ನಾವ್ಯಾಕೆ ಹಿಂಗಿರ್ತೀವಿ? ನಮಗೆ ಬದುಕೋ ಸಹಿತ ಗೊತ್ತಿಲ್ಲ. ಅದಕ್ಕಾಗಿ ಹೇಳ್ತಾನೆ ಕವಿ, ಬಹಳ ಚಂದ ಹೇಳ್ತಾನೆ, ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕಿ, ಐವತ್ತಕ್ಕ ಅರುವ, ಅರವತ್ತಕ್ಕ ಮರುವ, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಗೂಗಿ, ತೊಂಬತ್ತಕ್ಕ ಬಾಗಿ, ನೂರಕ್ಕ ಹೊತ್ತುಕೊಂಡು ಹೋಗಿ. ಎಟ್ ನಗ್ತಾವ ನೋಡ್ರಿ ಅವತ್ತಾವ, ನಮ್ಮದಿನ ಮುಂದೈತಿ, ನಮಗ್ ಖುಷಿ ಐತಿ ತಾವು. ಅವು ಹೇಳ್ತಾವ ನಮ್ಮದು ಈಗಿಲ್ಲ, ಈಗ ನಮ್ಮದಿಲ್ಲ, ಈಗ ಈಗ ನಿಂಬದೈತಿ ಅಂತ ಹೇಳ್ತಾವ ಅವು. ಅದಕ್ಕಾಗಿ ಹೇಳ್ತಾನ ಕವಿ, ಬಹಳ ಚಂದ ಹೇಳ್ತಾನ, ಆಯುಷ್ಯ ಹತ್ತು ಹತ್ತು ನಿದ್ರೆಗೆ ಹೋದಾವೋ ಐವತ್ತು, ಆಯುಷ್ಯ ಹತ್ತು ಹತ್ತು ನಿದ್ರೆಗೆ ಹೋದಾವೋ ಐವತ್ತು, ಪ್ರಾಯಕ್ಕೆ ಇಪ್ಪತ್ತು, ಪ್ರಾಯದ ಗಾಯಕ್ಕೆ ಮೂವತ್ತು, ಮುಂದಿಲ್ಲ ಹೊತ್ತು ಅಕ ಶಿವನ ನೆನೆಯೋದು ಯಾವತ್ತು? ಯಾವಾಗ ನೆನೆಯವ್ರು ನೀವು ಶಿವನ?
ಬಹಳ ಮಂದಿ ಹೇಳ್ತಿರ್ತಾರ, ಇನ್ನ ಸಣ್ಣ ವಯಸ್ಸೈತಿ ಬಿಡಪ್ಪ, ಅವೇನ್ ದೇವ್ರಿಗೆ ದೇವ್ರ ಗುಡಿಗೆ ಹೋಗಿ ಏನು ಮಾಡೋದು, ಅದಕ್ಕೇನೈತಿ ಮುದುಕ ಆದ ಬಳಕ ಹೋಗ್ತೈತಿ, ಏನು ಮುದುಕ ಹೋದ ಧರ್ಮ ಮಾಡೋದಾ? ನಮ್ಮ ಸಂಸ್ಕೃತಿ, ನಮ್ಮ ವಿಚಾರ, ನಮ್ಮ ಆಚಾರ ನಮಗೆ ಏನು ಕಲಿಸಿಕೊಡ್ತದ ಅಂತಂದ್ರ, ವಯಸ್ಸಾದ ನಂತರ ಧರ್ಮ ಮಾಡೋದಲ್ಲ, ವಯಸ್ಸಾದ ನಂತರ ನಮಸ್ಕಾರ ಮಾಡೋದಲ್ಲ, ವಯಸ್ಸಾದ ನಂತರ ಆಚಾರವನ್ನು ಕಂಡುಕೊಳ್ಳೋದಲ್ಲ. ಯಾವಾಗ ಆಚಾರವನ್ನು ಕಂಡುಕೊಳ್ಬೇಕು ಅಂತಂದ್ರೆ, ಯಾವಾಗ ಮನಸ್ಸಿನೊಳಗ ಪ್ರಾಂಜಲ ಭಾವ, ಹೃದಯದಲ್ಲಿ ಭಕ್ತಿ, ಕೈ ಒಳಗೆ ಒಳ್ಳೆಯ ಕೆಲಸ, ಭಾವದೊಳಗ ಪರಿಪೂರ್ಣತೆ ತುಂಬಿರ್ತದಲ್ಲ, ಅವಾಗ ಗುರುವಿನ ಪಾದಕ್ಕೆ ಅಡ್ಡ ಬೀಳಬೇಕು. ಅದು ನಮ್ಮ ಸಂಸ್ಕೃತಿ ಅನ್ನತಕ್ಕಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಸುಮ್ಮನೆ ಅಲ್ಲ, ಸುಮ್ಮನೆ ಅಲ್ಲ. ನಾವು ಬಹಳ ಅಪರೂಪವಾಗಿ ಭೂಮಿ ಮೇಲೆ ಬದುಕಬೇಕಾಗೈತಿವ, ಸುಮ್ಮನೆ ಅಲ್ಲ. ಹಾ, ಸುಮ್ಮನೆ ಬದುಕಕ್ಕೆ ಬಂದಿಲ್ಲ ನಾವು. ಲಕ್ಷ ಕೊಟ್ಟು ಕೇಳ್ರಿ. ಒಂದಿಷ್ಟು ಈ ಭೂಮಿ ಮೇಲೆ ನಮ್ಮ ಗುರುತನ್ನು ಇಟ್ಟು ಹೋಗ್ಬೇಕಾಗಿದೆ. ಹೌದಲ್ರಪ್ಪ? ಹೌದಲ್ರಿ? ಈಗ ನಿಮಗೊಂದು ಪ್ರಶ್ನೆ ಕೇಳ್ತನ್ನ, ನಿಮ್ಮ ಅಪ್ಪನ ಹೆಸರು ಏನು ಅಂತಂದಾಗ ನೀವು ಹೇಳ್ತೀರಿ ಕಲ್ಲಪ್ಪ ನಮ್ಮಪ್ಪ ಅಂತೀರಿ, ಯಲ್ಲಪ್ಪ ನಮ್ಮಪ್ಪ ಅಂತೀರಿ, ಮುದುಕಪ್ಪ ನಮ್ಮಪ್ಪ ಅಂತೀರಿ, ಶಾಂತಪ್ಪ ನಮ್ಮಪ್ಪ ಅಂತೀರಿ. ಅವ್ರ ಅಪ್ಪನ ಹೆಸರು ಕೇಳಿದ್ರಾಗ ನಿಂಗಪ್ಪ ನಮ್ಮ ಮುತ್ಯ ಅಂತೀರಿ, ಯಲ್ಲಪ್ಪ ನಮ್ಮ ಮುತ್ಯ ಅಂತೀರಿ. ಅವ್ರ ಅಪ್ಪನ ಹೆಸರು ಕೇಳಿದಾಗ ಭಾರತ್ ಬಂದ್, ಕರ್ನಾಟಕ ಬಂದ್, ಬಾಯ್ ಬಂದ್. ಯಾಕ್ರೆ ನೆನಪಿರ್ಬೇಕಾಗಿತ್ತಲ್ಲ ಹಿರಿಯರು, ಯಾಕೆ ನೆನಪಿಲ್ರಿ ಅದು? ನೆನಪೈತೇನ್ರಿ? ಯಾರಿಗಾರ ಒಬ್ಬರಿಗಿಬ್ಬರಿಗೆ ನೆನಪಿರ್ಬಹುದು, ಎಲ್ಲರಿಗೂ ನೆನಪೈತೇನ್ರಿ? ಇನ್ನು ನಿಮ್ಗೆ ನೆನಪೈತೇನ್ ನಿಮ್ಮ ಮುತ್ಯಾನ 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 ಹೆಸರು? ನೀನ ನಿನ್ನೆ ಬಂದವ್ ನಮ್ಗೆ ನೆನಪಿರ, ನಮ್ಮ ಮುತ್ಯಾನ ಹೆಸರು ನೆನಪೇನತ್ತದ. ಅವು ಮುತ್ಯಾನ ಮುತ್ಯಾನ ಹೆಸರು ನೆನಪಿರೋದಿಲ್ಲ. ಯಾಕೆ ನೆನಪಿರೋದಿಲ್ಲ ಅಂತಂದ್ರೆ ತಾಯಿ ನೆನಪಿಟ್ಕೊಳ್ಬೇಕು ನೀವೆಲ್ಲ. ಅವರು ಈ ಭೂಮಿ ಮೇಲೆ ಅಂತ ಕೆಲಸ ಮಾಡಿಟ್ಟು ಹೋಗಿಲ್ಲ. ನೆನಪಿಟ್ಟುಕೊಳ್ಳಿ, ಎರಡು ಸ ಕ್ರಿಸ್ತ ಪೂರ್ವ ಎರಡು ಸಾವಿರ ವರ್ಷಗಳ ಹಿಂದೆ ಇರ್ತಕ್ಕಂಥ ಬುದ್ಧನ ಹೆಸರು ನಮಗೆಲ್ಲ ಗೊತ್ತದ. ಒಂಬತ್ತು ನೂರು ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂಥ ಅಪ್ಪ ಬಸವಣ್ಣನ ಹೆಸರು ನಮಗೆಲ್ಲ ಗೊತ್ತದ. ಯಾವ ಶ್ರೀಶೈಲದ ಮಲ್ಲಯ್ಯನನ್ನ ಕಾನನದ ದಟ್ಟ ಅಡವಿಯೊಳಗೆ ಮೈ ಮೇಲೆ ಒಂದಿಷ್ಟು ವಸ್ತ್ರವೂ ಇಲ್ಲದೆ ಭಾವದೊಳಗೆ ಮಲ್ಲಯ್ಯ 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 ಅಂತ ಹೇಳಿ ಮಲ್ಲಯ್ಯನನ್ನ ತುಂಬಿಕೊಂಡಿರ್ತಕ್ಕಂಥ ಜಗನ್ಮಾತೆ ಅಕ್ಕ ಮಹಾದೇವಿ ಹೆಸರು ನಮಗೆಲ್ಲ ಗೊತ್ತೈತಿ. ಐತಲ್ರಪ್ಪ? ಐ ಗೊತ್ತೈತಲ್ಲ? ಮಹಾದೇವಿ ಹೆಸರು ಗೊತ್ತದ ನಮಗ, ಬಸವಣ್ಣನ ಹೆಸರು ಗೊತ್ತದ ನಮಗ, ಹಿಂದೆ ಆಗಿ ಹೋದ ಬುದ್ಧನ ಹೆಸರು ಗೊತ್ತದ. ದಕ್ಷಿಣ ಪತೇಶ್ವರ ಅಂತ ಕರೆಸಿಕೊಂಡಿರ್ತಕ್ಕಂಥ ಈ ನಾಡನ್ನ ಬೆಳಗಿರ್ತಕ್ಕಂಥ ದಿಗ್ವಿಜಯದ ಮಹಾರಾಜನಾಗಿರ್ತಕ್ಕಂಥ ಹರ್ಷನ ಸೊಕ್ಕನ್ನ ಮುರಿದಿರ್ತಕ್ಕಂಥ ಇಮ್ಮಡಿಯ ಪುಲಕೇಶಿ ಹೆಸರು ನಮ್ಗೆ ಗೊತ್ತದ. ಕನ್ನಡ ಧೀರ ರಮಣೀಯುತ್ತಮ. ಲಕ್ಷ ಕೊಟ್ಟು ಕೇಳ್ಬೇಕು, ಯಾರ ಹೆಸರು ಗೊತ್ತಿಲ್ವಾ? ಮುತ್ಯಾನ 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 ಹೆಸರು.
ಹ್ಮ್ ಹೇಳ ಮತ್ ನೀನ ಏನ್ರ ಇತ್ತರಂತ ಇಲ್ಲ. ಯಾಕ ಅವರು ಈ ಭೂಮಿ ಮೇಲೆ ಅಂತಹದನ್ನ ಬಿಟ್ಟು ಹೋಗಿಲ್ಲ ತಾಯಿ. ಆದ್ರೆ ಈ ಭೂಮಿ ಮೇಲೆ ಯಾರು ಬಿಟ್ಟು ಹೋಗ್ತಾರೆ, ಈ ಭೂಮಿ ಮೇಲೆ ಯಾರು ಶಾಶ್ವತವಾಗಿರ್ತಕ್ಕಂಥ ಹೆಸರು ಉಳಿಸಿ ಹೋಗ್ತಾರೆ ಅಂತಂದ್ರೆ ನೀವು ನೆನಪಿಟ್ಕೊಳ್ಬೇಕು, ಈ ಭೂಮಿ ಮೇಲೆ ಶಾಶ್ವತವಾಗಿ ಬರೆದಿಡ್ತಕ್ಕಂಥ ಹೆಸರು ಯಾರದಾಗ್ತದಂತಂದ್ರೆ ತಾಯಿ, ಯಾರು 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 ನೆನಪಿಟ್ಕೊಳ್ರಿ, ಕಷ್ಟ ಅಂತ ಹೇಳಿ ಕಣ್ಣೀರನ್ನು ಸುರಿಸಿ ದುಃಖವನ್ನ ಒಮ್ಮೆಲೇ ನಿಮ್ಮ ಮುಂದೆ ಹಾಕೊಂಡಾಗ ಯಾರ ಕೈ ಮತ್ತೊಬ್ಬರ ಕಣ್ಣೀರು ಹೊರಸ್ತದೋ, ಯಾರ ಕೈ ಮತ್ತೊಬ್ಬರಿಗೊಂದಿಷ್ಟು ಅನ್ನ ದಾನ ಮಾಡ್ತದೋ, ಯಾರ ಕೈ ಮತ್ತೊಬ್ಬರಿಗೊಂದಿಷ್ಟು ಪರೋಪಕಾರ ಮಾಡ್ತದೋ, ಯಾರ ಕೈ ಪುಣ್ಯಕ್ಕಾಗಿ ಒಂದಿಷ್ಟು ಕೈಯನ್ನ ಚಾಸ್ತದಲ್ಲ, ಆ ಕೈ ಮಾತ್ರ ಶಾಶ್ವತವಾಗಿ ಭೂಮಿ ಮೇಲೆ ನೆನಪಿರ್ತದ. ಏನ್ ಮಾಡ್ಬೇಕ್ರಿ? ಅದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. If you do something, ನೀ ಏನಾದ್ರೂ ಒಂದು ಒಳ್ಳೇದು ಮಾಡ್ಬೇಕು ಈ ಭೂಮಿ ತಲೆ ಮ್ಯಾಗ, ಮಾಡೋದಾದ್ರೆ ಏನ್ ಮಾಡು? ಒಳ್ಳೇದನ್ನ ಮಾಡು. Do good, not bad. ತಮ್ಮ ಏನ್ ಹೇಳಕತ್ತಾರ ಅವರು? ಒಳ್ಳೇದನ್ನ ಮಾಡು, ಕೆಟ್ಟದನ್ನ ಮಾಡಕ್ ಹೋಗ್ಬೇಡ. ಈ ಜಗತ್ತಿನೊಳಗೆ ಕೆಟ್ಟದನ್ನ ಮಾಡಿದವರನ್ನ ಕೆಟ್ಟದ ರೂಪದೊಳಗೆ ನೆನಪಿಟ್ಟುಕೊಂಡದ ಜಗತ್ತು, ಹೌದಲ್ರಿ? ರಾಮ ಅಂದಾಗ ಏನಾಗತ್ತೆ ನಿಮಗೆ? ಆನಂದ ಆಗ್ತದ. ಎಟ್ಟ ಆನಂದ, ಎಟ್ಟ ಆನಂದ. ಇದು ಸಿಗ್ತತೆ ನಮ್ಮ ಮನ್ಯಾಗ ಟಿವಿ ಮುಂದೆ ಕೂತ್ರ ಬಾಂಡ್ರಿ ಕಾ ಕಾ ಹ್ಞೂ ಟಿವಿನೂ ಅನ್ನಂಗಿಲ್ಲ, ಏನೂ ಅನ್ನಂಗಿಲ್ಲ, ಇಲ್ಲ ನನ್ನ ಮುಂದೆ ಇವ್ರ ತಾವು ಟಿವಿಯಾಗ ಏನು ಕೊಡ್ತತೆ ಆನಂದ? ಹಾ, ಒಬ್ಬಾಕಿ ಹೆಣ್ಮಗಳು ಹತ್ತು ವರ್ಷದಿಂದ ಒಂದು ಒಣಕಿ ಇಟ್ಕೊಂಡ್ ಕೂತಳ ಹೊರಗೆ. ಏನಾ ಒಣಕಿ? ಎದಕ್ಕೆ ಒಣಕಿ ಇಟ್ಕೊಂಡ್ ಕೂತಾಳ ಗೊತ್ತೇನ್ರಿ? ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ. ಅವ್ವ ಏಳೆ ನೆನಪು ಮಾಡಿದೆ, ಯಪ್ಪ ಏನು ಲಕ್ಷ್ಮೀ, ಆಕೆ ಯಾರ ಮನೆಗೂ ಬರಲೇ ಇಲ್ಲ ಕಡಿ. ಆ ಲಕ್ಷ್ಮೀ ಬಾರಮ್ಮದೊಳಗೊಬ್ಬಾಕಿ ಚಂದ್ರಿಕೆ ಇದ್ಲು ಗೊತ್ತೇನು? ಹೂ ಗೊತ್ತಿಲ್ಲ. ಎಂಟು ವರ್ಷ ಇದ್ದಕ್ಕೊಬ್ಬಕ್ಕೆ ಒಣಗಿ ಹಿಡ್ಕೊಂಡ್ ಕೂತಾಳವ, ಹಿಂದೆ ಏನು ಒಣಗಿ ಹಿಡ್ಕೊಂಡ್ ಕೂತಾಳ್ರಿ ಕೈಯಾಗ. ಆಕೆ ಚಂದ್ರಿಕ ಬರ್ಬೇಕು, ಆಕೆ ತಲೆ ಹೊಡಿಬೇಕಂತ ಕೂತಾಳೆ. ಅವ್ವ ಯಾರು? ಆ ಆಕೆ ಆಕೆ ಟಿವಿ ಹೊಡೆದ್ರೆ ಟಿವಿ ಹೋಗಿತ್ತೇವ, ಚಂದ್ರಿಕಾ ಬೆಂಗಳೂರಿಗೆ ಆರಾಮಿರ್ತಾಳ ಅಂದೆ ಆಕೆಗೆ ನಾನು. ಎಟ್ ನೋಡ್ರಿ ಧಾರಾವಾಹಿ ಹುಚ್ಚಾದ್ರೆ ನೆನಪಿಟ್ಟುಕೊಳ್ಬೇಕು ನೀವೆಲ್ಲ. ಪ್ರವಚನಕ್ಕೆ ಯಾಕೆ ಬರಬೇಕು ಅಂತಂದ್ರೆ ನಮ್ಮ ತಲೆ ಒಳಗಿರ್ತಕ್ಕಂಥ ಕೆಟ್ಟ ವಿಚಾರಗಳನ್ನು ತೆಗೆದೊಗೆದು ಹೃದಯದೊಳಗೊಂದಿಷ್ಟು ಭಕ್ತಿಯನ್ನ ಬೇರೂರು ಸಾಕ, ಹೃದಯದೊಳಗೊಂದಿಷ್ಟು ಮಲ್ಲಯ್ಯನ ಧ್ಯಾನ, ಸಿದ್ಧ ಮುತ್ಯಾನ ಧ್ಯಾನ, ಲಕ್ಷ್ಮಣ ಮುತ್ಯಾನ ಧ್ಯಾನವನ್ನು ಮಾಡಕ, ಆ ಮಾಧುಲಿಂಗ ಯೋಗಿಯ ಧ್ಯಾನ ಮಾಡಕ್ಕೆ ಈ ಪುಣ್ಯಕ್ಷೇತ್ರಕ್ಕೆ ಬರಬೇಕು ಅಂತ ಹೇಳಿ ತಿಳ್ಕೊಳ್ತಾ ಇದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೋಬೇಕು.
ಅದಕ್ಕಾಗಿ ಹೇಳ್ತಿದ್ದೆ, ಮುದುಕಿ ಕೊಟ್ಟಿರ್ತಕ್ಕಂಥ ಒಂದಿಷ್ಟು ಡಬ್ಬಿ ಒಳಗಿನ ತುಪ್ಪ ಆ ಬಾಹುಬಲಿಯ ಪಾದ ಮುಡಿತು. ನೆನಪಿಟ್ಟುಕೊಳ್ಳಿ ತಾಯಿ, ಭಕ್ತಿ ಒಳಗೆ ಭೇದ ಭಾವ ಅಂತ ಮಾಡಕ್ ಹೋಗ್ಬ್ಯಾಡ್ರಿ. ಆದ್ರೆ ಈ ಜಗತ್ತಿನೊಳಗಿರ್ತಾರೆ ಎಂತೆಂಥ ಜನ ಹೊಟ್ಟಿರ್ತಾರ ಅಂತಂದ್ರೆ ಭಗವಂತ ಎಲ್ಲ ಕೊಟ್ಟಾನ. ಎಲ್ಲ ಕೊಟ್ಟ ಕಾಲಕ್ಕೆ ಮರೆತ ಕಾಲಕ್ಕೆ ಏನಪ್ಪಾ ಅಂತಂದ್ರೆ ಧರ್ಮ ಅಂತಂದಾಗ ಕರ್ಮವನ್ನ ಮುಂದೆ ಮಾಡ್ತಾರ. ಅದಕ್ಕಾಗಿ ಹೇಳ್ತಾರ, ದಾನ ಧರ್ಮ ಮೊದಲೇ ಇಲ್ಲ.
ದಾನದರ.